ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಖೇದವೇ ಕೆಲೆ ನೃಪತಿ ಹರುಷ ವಿಷಾದದಲ್ಲಿ ಸುಖ ದುಃಖದಲ್ಲಿ ನುತಿವಾದ ಪರಿವಾದದಲ್ಲಿ ಸಮಬುದ್ಧಿಗಳಲ್ಲಿ ಆ ದ್ವಿಜರು ಈ ದುರಂತದ ಚಿಂತೆ ಬೇಡ, ಈ ದುರಂತದ ಚಿಂತೆ ಬೇಡ. ಎಲೆ ದ್ವಾದಶಾತ್ಮನ ಭಜಿಸಿದರೆ ಭಕ್ಷ್ಯಾದಿ ಬಹುವಿಧದನ್ನ ಸಿದ್ಧಿಪುದು. ಆ ದ್ವಾದಶಾತ್ಮನ ಭಜಿಸಿದರೆ ಭಕ್ಷ್ಯಾದಿ ಬಹುವಿಧದನ್ನ ಸಿದ್ಧಿಪುದು ಎಂದನ ದೌಮ್ಯ.
ಧರ್ಮರಾಜ, ನೀನ್ ಏನ್ ಇಷ್ಟು ಕುಸೀತಾ ಇದೀಯಾ, ಇಷ್ಟು ದುಃಖ ಪಡ್ತಾ ಇದೀಯಾ? ಮನುಷ್ಯನಲ್ಲಿ ಸಮಬುದ್ಧಿಗಳಲ್ಲ ಬುಧರು ಅಂತ ಹೇಳ್ತಾ ಇದ್ದಾನೆ. ಮನುಷ್ಯ ಯಾವತ್ತೂ ಕೂಡ ಸುಖೇ ದುಃಖೇ ಸಮೇ ಕೃತ್ವ ಅಂತ ಮನುಷ್ಯ ಎಲ್ಲವನ್ನು ಸಮವಾಗಿ ಸ್ವೀಕಾರ ಮಾಡಬೇಕು. ಹರ್ಷವಾಗಬಹುದು, ವಿಷಾದವಾಗಬಹುದು. ಅದು ಒಂದೊಂದ್ಸಲ ಹರ್ಷ ಉಂಟಾಗತ್ತೆ, ಒಂದ್ಸಲ ದುಃಖವಾಗತ್ತೆ, ಸುಖವಾಗತ್ತೆ, ದುಃಖವಾಗತ್ತೆ, ಹರ್ಷವಾಗತ್ತೆ, ಬೇಸರವಾಗತ್ತೆ. ನುತಿವಾದ ಪರಿವಾದ, ನಮ್ಮನ್ನು ಹೊಗಳಬಹುದು, ನಮ್ಮನ್ನು ತೆಗಳಬಹುದು, ಆದ್ರೆ ಎಲ್ಲದರಲ್ಲೂ ಕೂಡ ಸಮವಾಗಿರೋವನು, ಎಲ್ಲವನ್ನೂ ಸಮವಾಗಿ ತಿಳಿದು ಇಟ್ಕೊಳ್ಳೋವನೇ ಅವನನ್ನೇ ಬುಧ ವಿದ್ವಾಂಸ ಅಂತಂತಾರೆ. ಅಲ್ಲಪ್ಪ, ಈ ದುರಂತದ ಚಿಂತೆ ಬೇಡ. ಇದೇನಪ್ಪ ಇದು ಮುಗಿಯತ್ತಾ ಋಷಿಗಳೇ ನೀವು ಹೇಳ್ತಾ ಇದ್ದೀರಲ್ಲ ಅಂತಂದ್ರೆ ಇದರ ಚಿಂತೆ ಮಾಡಬೇಡ. ನೀನು ದ್ವಾದಶ ಆತ್ಮ ದಿವಾಕರ ಅಂತ ಮಿತ್ರಾದಿ 12 ಸ್ವರೂಪದಿಂದ ಯಾವ ಆ ಸೂರ್ಯ ಪರಮಾತ್ಮ ಇದ್ದಾನೆ ಅವನನ್ನ ನೀನು ಆರಾಧನೆ ಮಾಡು. ಯಾಕೆ ಅಂತಂದ್ರೆ ನಮಗೆಲ್ಲದಕ್ಕೂ ಕೂಡ ಸೂರ್ಯ ಆತ್ಮ ಜಗತಃ ತಸ್ತು ಷಷ್ಠ ಅಂತ ಇಡೀ ನಮಗೆಲ್ಲರಿಗೂ ಕೂಡ ಸೂರ್ಯನೇ ನಮಗೆ ಮೂಲ ಪ್ರೇರಕನಾಗಿದ್ದಾನೆ, ಮೂಲ ಆಧಾರನಾಗಿದ್ದಾನೆ. ಆದ್ದರಿಂದ ಆ ಸೂರ್ಯ ಮಂಡಲ ಅಂತರ್ಗತಂತಹ ಆ ಸವಿತೃ ದೇವನನ್ನ ನಾವು ಧ್ಯಾನ ಮಾಡಿದರೆ, ಅವನ ಆರಾಧನೆ ಮಾಡಿದರೆ ಅವನು ಇಡೀ ಪ್ರಪಂಚಕ್ಕೆಲ್ಲ ಕೊಡ್ತಾ ಇರೋ ಅನ್ನವೆಲ್ಲ ಸೂರ್ಯನಿಂದಲೇ. ಅವನೇ ಮಳೆ ಕೊಡ್ತಾನೆ, ಮಳೆಯ ಮೂಲಕ ಅನ್ನ ಕೊಡ್ತಾ ಇದ್ದಾನೆ ಅವನೇ. ಆದ್ದರಿಂದ ನಿನಗೆ ಬಹುವಿಧದ ಅನ್ನ ಸಿದ್ಧಿಪುದು, ಅನೇಕ ಪ್ರಕಾರವಾದಂತಹ ಚತುರ್ವಿಧ ಅನ್ನಗಳ ಪ್ರಾಪ್ತಿಯಾಗತ್ತೆ, ನೀನು ಸೂರ್ಯನನ್ನ ಭಜಿಸು ಅಂತ ಹೇಳ್ಬಿಟ್ಟು ಅವನಿಗೆ ಸೂರ್ಯನನ್ನ ಆರಾಧನೆ ಮಾಡುವ ಕ್ರಮವನ್ನ ತಿಳಿಸ್ಕೊಟ್ಟಿದ್ದಾರೆ.
ಧರಣಿಪತಿಗೆ
ಧೌಮ್ಯ ವಚನಾಂತರದಳು
ಧೌಮ್ಯವಚನಾಂತರದೊಳು ಅಮರನ ದೀವಿಗಾಹನ ಪರಮ ಪಾವನ ಕರಣನು ಈಕ್ಷಿಸಿ ತರಣಿ ಮಂಡಲವ ಮುರುಹಿ ಮೂಲಾಧಾರ ಪವನನು
ಪವನನ.
ಉರು ಸುಷುಮ್ನೆಗೆ ನೆಗಹಿ ನಿಶ್ಚಟವರ ಸಮಾಧಿಯಲಿ ಇವನ ಇನನ ಮೆಚ್ಚಿಸಿದನು ಮಹೀಪಾಲ.
ಆಮೇಲೆ ಧೌಮ್ಯರು ಅವನಿಗೆ ಉಪದೇಶ ಮಾಡ್ತಾರೆ. ನೋಡಪ್ಪ, ಯಾವ ರೀತಿ ನೀನು ಸೂರ್ಯನನ್ನು ಧ್ಯಾನ ಮಾಡಬೇಕು, ಯಾವ ಒಂದು ಸ್ತೋತ್ರ ಮಾಡಬೇಕು ಅಂತ ಎಲ್ಲ ತಿಳಿಸ್ಕೊಡ್ತಾರೆ. ಅದರಂತೆ ಅವನು ಮೊಟ್ಟ ಮೊದಲು ಶುದ್ಧಿಗೋಸ್ಕರವಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ದಾನೆ. ಆಮೇಲೆ ಎಲ್ಲ ಸ್ನಾನ ಪಾವನಾದಿಗಳನ್ನೆಲ್ಲ ಮಾಡಿಕೊಂಡು ಪರಿಶುದ್ಧನಾಗಿ ಅವನು ಪದ್ಮಾಸನದಲ್ಲಿ ಕುಳಿತುಕೊಂಡು ಸೂರ್ಯಮಂಡಲವನ್ನ ಒಮ್ಮೆ ನೋಡ್ಬಿಟ್ಟು ಆಮೇಲೆ ತಲೆ ಎತ್ಬಿಟ್ಟು ವಾಯುವನ್ನ ನಿಧಾನವಾಗಿ ನಿಗ್ರಹ ಮಾಡ್ಕೋಬೇಕು ಅಂತ ಆ ಮೂಲಾಧಾರದಿಂದ 6 ಚಕ್ರಗಳು ಅಂತ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ. ಮೊದಲನೇದು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾಚಕ್ರ ಅಂತ ಹೀಗೆ 6 ಚಕ್ರಗಳನ್ನು ಹೇಳ್ತಾರೆ. 6 ಚಕ್ರಗಳಲ್ಲಿ ನಿಧಾನವಾಗಿ ವಾಯುವನ್ನು ನಿಲ್ಲಿಸ್ಕೊಳ್ತಾ ನಿಲ್ಲಿಸ್ಕೊಳ್ತಾ ಆಮೇಲೆ ಸುಷುಮ್ನ ನಾಡಿಯಲ್ಲಿ ವಾಯುವನ್ನು ನಿಲ್ಲಿಸ್ಕೊಂಡಾಗ ಅದು ಧ್ಯಾನ ಮಾಡೋದಕ್ಕೆ ಬಹಳ ಒಂದು ಶುದ್ಧವಾದಂತಹ ಮನಸ್ಸು ಉಂಟಾಗತ್ತೆ ಅಂತ ಹೇಳಿ ಆ ಯೋಗಶಾಸ್ತ್ರದ ಪ್ರಕಾರವಾಗಿ ಅವನು ಪೂರ್ವಸಿದ್ಧತೆಯನ್ನು ಮಾಡ್ಕೊಂಡ್ಬಿಟ್ಟು ಆಮೇಲೆ ಏಕಾಗ್ರತೆಯಿಂದ ಅವನು ಸೂರ್ಯನನ್ನ ಧ್ಯಾನ ಮಾಡ್ತಾ ಸೂರ್ಯನನ್ನೇ ಸ್ತೋತ್ರ ಮಾಡ್ತಾ ಇದ್ದಾನೆ. ಆ ಒಂದು ಸ್ತೋತ್ರಕ್ಕೆ, ಆ ಧರ್ಮರಾಜನ ಒಂದು ಸ್ತೋತ್ರಕ್ಕೆ ಕಾರಣ ಏನು ಅಂದ್ರೆ ಧೌಮ್ಯರು ಉಪದೇಶ ಮಾಡಿದ್ದು, ಧರ್ಮರಾಜನು ಅಷ್ಟು ಒಂದು ಏಕಾಗ್ರತೆಯಿಂದ ಬಹಳ ಕಾತರತೆಯಿಂದ ಹೇಗಾದರೂ ಇಷ್ಟು ಜನರನ್ನು ಸಾಕಬೇಕು, ಸೂರ್ಯ ಪರಮಾತ್ಮ ನಿನ್ನ ಅನುಗ್ರಹ ಮಾಡಬೇಕು ಅಂತ ಹೇಳಿ ಅಷ್ಟು ಒಂದು ಪ್ರಾರ್ಥನೆ ಮಾಡಿದ್ದಕ್ಕೆ ಸೂರ್ಯ ಮೆಚ್ಚಿದ್ದಾನೆ.
ವರವ ಕೊಟ್ಟನು ನಿನಗೆ ಮದ ಚರುಕವಿದೆ ವಿವಿಧಾನ್ನ ಪಾನೋತ್ಕರದ ತವ ನಿಧಿ ನಿನ್ನವಧು ಬಾಣಸನ ಕರಣದಲ್ಲಿ ನಿನ್ನವಧು ಬಾಣಸನ ಕರಣದಲ್ಲಿ ವಿರಚಿಸಲಿ ಬಳಿಗುಣಲಿ ಶತ ಸಾವಿರವನಂತವೋ ನೀವು ಬಳಿಕಂಬುರುಗಮುಖಿ ಮರುದಿವಸವು ಈ ಪರಿ ಎಂದನಾದ್ಯುಮಣಿ.
ಸೂರ್ಯ ಪ್ರತ್ಯಕ್ಷನಾಗಿದ್ದಾನೆ. ಮಹಾರಾಜ, ವರ ಕೊಡ್ತಾ ಇದ್ದೀನಿ. ಏನು ಅಂತಂದ್ರೆ ನೋಡು, ಇದು ಬಂಗಾರದ ಒಂದು ಪಾಕ ಪಾತ್ರೆ, ಅನ್ನದ ಪಾತ್ರೆ ನೀನು ಕೊಡ್ತಾ ಇದ್ದೀನಿ, ಅಡಿಗೆ ಪಾತ್ರೆಯನ್ನ. ಇದರಲ್ಲಿ ನೀನು ಹೇಗೆ ಅಂದ್ರೆ ವಿವಿಧ ಅನ್ನ ಪಾನೋತ್ಕರದ ತವನಿಧಿ. ತವನಿಧಿ ಅಂದ್ರೆ ಮುಗಿದೇ ಇರೋ ನಿಧಿಗೆ ತವನಿಧಿ ಅಂತ. ಅನ್ನ ಪಾನೀಯ ಏನೇ ಆದ್ರೂ ಕೂಡ ಇದರೊಳಗೆ ಹಾಕ್ಬಿಟ್ರೆ ಅದು ಅಕ್ಷಯವಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರವಾಗಿ ನಿನ್ನ ವಧು, ನಿನ್ನ ಪತ್ನಿಯಾದಂತಹ ದ್ರೌಪದಿ ಅಡಿಗೆ ಮನೆಯಲ್ಲಿ ಅವಳು ತಾನು ಸ್ವತಃ ಅಡಿಗೆ ಮಾಡಲಿ, ಪರಿಶುದ್ಧವಾಗಿ ಏನು ಅಡಿಗೆಯನ್ನು ಮಾಡ್ತಾಳೋ ಮಾಡಿದ್ದನ್ನ ಒಂದ್ ಸ್ವಲ್ಪ ಈ ಪಾತ್ರೆಗೆ ಹಾಕಿದ್ರಾಯ್ತು. ಹಾಕ್ಬಿಟ್ರೆ ಈ ಪಾತ್ರೆಯಿಂದ ಆ ಮಾಡಿದ್ದೆಲ್ಲ ಅಕ್ಷಯವಾಗ್ತಾ ಹೋಗುತ್ತೆ. ಅದಕ್ಕೆ ಹೇಳ್ತಾ ಇದ್ದಾನೆ, ಬಳಸ್ತಾ ಹೋದ್ರೆ ಶತ ಸಾವಿರ ಅನಂತ ಅಂತ, 100 ಜನರಿಗ, 1000 ಜನರಿಗ, 10,000 ಜನಕ್ಕ, ಲಕ್ಷ ಜನಕ್ಕ, ಎಷ್ಟು ಜನಕ್ಕಾದ್ರೂ ಕೂಡ ಬಳಸೋದಕ್ಕೆ ಇದರಿಂದ ಇದು ತವನಿಧಿ ಅಕ್ಷಯವಾಗ್ತಾ ಹೋಗುತ್ತೆ. ಆದ್ರೆ ಏನು ಅಂದ್ರೆ, ಎಲ್ಲರಿಗೂ ನೀನು ಊಟ ಮಾಡಿಸಿದ್ಮೇಲೆ ಅತಿಥಿನೇವ ಅಗ್ರೇ ಭೋಜಯೇತ್ ಶಾಸ್ತ್ರ, ಮೊದಲು ಅತಿಥಿಗಳಿಗೆ ಊಟ ಮಾಡಬೇಕು, ಆಮೇಲೆ ಯಜಮಾನ ಕಡೆಯಲ್ಲಿ ಯಜಮಾನ ಉತ್ತಮೋ ಭಕ್ಷಯತಿ ಅಂತ ನೀನು ಕಡೆಯಲ್ಲಿ ಊಟ ಮಾಡಬೇಕು. ಆಮೇಲೆ ನಿನ್ನ ಪತ್ನಿ ಊಟ ಮಾಡಿಬಿಟ್ರೆ ಅವತ್ತಿಗೆ ಅಕ್ಷಯ ಪಾತ್ರೆ ಖಾಲಿ ಆಯಿತು. ಇನ್ನು ಮತ್ತೆ ನಾಳೆಯಿಂದ ಮತ್ತೆ ಶುರು ಆಗುತ್ತೆ. ಇನ್ನು ಅವತ್ತು ಇನ್ನು ಅಕ್ಷಯ ಪಾತ್ರೆಯಲ್ಲಿ ಏನು ಇನ್ನು ಬರೋದಿಲ್ಲ. ಇದು ಪ್ರತಿನಿತ್ಯಕ್ಕೂ ಈ ತರಹ ಆಗತ್ತಪ್ಪ. ಆದ್ದರಿಂದ ನೀನು ಈ ರೀತಿಯಾಗಿ ಎಲ್ಲರನ್ನೂ ಪಾಲನೆ ಮಾಡು ಅಂತ ಹೇಳ್ಬಿಟ್ಟು ಸೂರ್ಯ ಭಗವಂತ ಅವನಿಗೆ ಅಕ್ಷಯ ಪಾತ್ರೆಯನ್ನು ಅನುಗ್ರಹ ಮಾಡಿದ್ದಾನೆ.
ಭೂಮಿಪತಿ ಭುಲ್ಲವಿಸಿದನು ನಿಸೀಮ ಸಂತೋಷದಲ್ಲಿ ಸುಜನ ಸ್ತೋಮ ರಕ್ಷಣ ಕಾಲ ನಿರ್ವಾಹದ ನಿರೂಢಿಯಲಿ.
ಆ ಮುನೀಂದ್ರಂಗೆರಗಿ ಬಳಿಕಿ ಭಾಮಿನಿಯ ಕರೆದು ಈ ಹದನ ಸುಪ್ರೇಮದಿಂದರುಹಿದನು ತನ್ನ ಸಹೋದರಂ ವ್ರಜಕ್ಕೆ.
ಮಹಾರಾಜ ಧರ್ಮರಾಜನಿಗೆ ಉತ್ಸಾಹದಿಂದ ಸಂತೋಷವಾಗ್ಬಿಡ್ತು, ಉಬ್ಬಿ ಬಿಟ್ಟ. ಅಲ್ಲ, ಏನು ಆ ಸಂತೋಷಕ್ಕೆ ಒಂದು ಸೀಮೆನೇ ಇಲ್ಲ, ಎಲ್ಲೆಯೇ ಇಲ್ಲ. ಅಲ್ಲ, ಸಜ್ಜನರನ್ನ ನಾನು ರಕ್ಷಣೆ ಮಾಡಬೇಕಾಗಿತ್ತು, ಸಜ್ಜನರನ್ನ ನಾನು ಕಾಪಾಡಬೇಕಾಗಿತ್ತು, ಅದಕ್ಕೆ ಒಳ್ಳೆಯ ಒಂದು ನನಗೆ ಆಧಾರ ದೊರಕ್ಬಿಡ್ತು. ಅವನ್ನೆಲ್ಲ ನಿರ್ವಹಣೆ ಮಾಡೋದಕ್ಕೆ, ಅವರನ್ನು ಕಾಪಾಡೋದಕ್ಕೆ ನನಗೆ ಒಳ್ಳೆಯ ಆಧಾರವಾಯಿತು ಅಂತ ಹೇಳ್ಬಿಟ್ಟು ಬಹಳ ಸಂತೋಷವಾಯಿತು. ನೇರವಾಗಿ ಬಂದು ಧೌಮ್ಯ ಋಷಿಗಳಿಗೆ ನಮಸ್ಕಾರ ಮಾಡಿದ್ದಾನೆ. ಋಷಿಗಳೇ, ತಮ್ಮ ಅನುಗ್ರಹದಿಂದ ನಾನು ಇಲ್ಲೂ ಕೂಡ ನಾಲ್ಕಾರು ಜನಕ್ಕೆ ಆಶ್ರಯನಾಗುವಂತಹ ಒಂದು ಸೌಭಾಗ್ಯ ದೊರಕಿತು ಅಂತ ಹೇಳಿಬಿಟ್ಟು ನಮಸ್ಕಾರ ಮಾಡಿದ್ದಾನೆ. ಆಮೇಲೆ ದ್ರೌಪದಿಯನ್ನು ಕರೆದುಬಿಟ್ಟು ಅವಳ ಕೈಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಬಿಟ್ಟು, ನೋಡಮ್ಮ, ಇನ್ನು 14 ವರ್ಷ, ಈ ಒಂದು 13, ಇಲ್ಲಿಂದ 13 ವರ್ಷ, 14ನೇ ವರ್ಷಕ್ಕೆ ಈ ಅಕ್ಷಯ ಪಾತ್ರೆ ಮುಗಿಯುತ್ತೆ. ಯಾಕೆಂದ್ರೆ ನಮ್ಮ ರಾಜ್ಯ ಸಿಗತ್ತಲ್ಲ. ಸೂರ್ಯನೂ ಕೂಡ ಹಾಗೆ ಹೇಳ್ಬಿಟ್ಟಿದ್ದಾನೆ, 13 ವರ್ಷಕ್ಕೆ ಯೋಚನೆ ಇಲ್ಲಪ್ಪ ಅಂತ. ಹಾಗಾಗ್ಬಿಟ್ಟು ಈ ಅಕ್ಷಯ ಪಾತ್ರೆ ನಿನಗೆ ಈಗ ಆಧಾರವಾಗಿ ಇಟ್ಕೋ, ಇದರಲ್ಲಿ ಪ್ರತಿನಿತ್ಯವೂ ನೀನು ಇದರಲ್ಲಿ ಅಡಿಗೆ ಮಾಡಿದ್ದನ್ನೆಲ್ಲ ಇದಕ್ಕೆ ಹಾಕು, ಹಾಕಿದ ಕೂಡಲೇ ಇದು ಅಕ್ಷಯವಾಗತ್ತೆ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಬಹಳ ಪ್ರೀತಿಯಿಂದ ತಿಳಿಸ್ಬಿಟ್ಟು ಆಮೇಲೆ ತನ್ನ ತಮ್ಮಂದಿರಾದಂತಹ ಭೀಮಾರ್ಜುನಾದಿಗಳಿಗೂ ಕೂಡ ವಿಷಯವನ್ನ ತಿಳಿಸಿದ್ದಾನೆ.
ಇವರು ತಿರುಗಿದರು ಇತ್ತಲಡವಿಯ ಭವಣಿಗೆಯ ಭಾರಾಂಕ ಭಾಷೆಯಲ್ಲಿ ಇವರು ತಿರುಗಿದರು. ಅವಿರಿಳಿತ ಜನಜಾಲ ಸಹಿತ ಅರಣ್ಯ ಮಾರ್ಗದಲ್ಲಿ ಅವನಿಪತಿ ಕೇಳು ಅತ್ತಲ ಕೌರವನ ನಗರಿಗೆ ಪರಿಕಾಂಕ್ಷಿ ಪ್ರವರನೊಬ್ಬನು ಬಂದು ಹೊಕ್ಕನು ರಾಜಮಂದಿರವ. ಆ.
ಇವರು ಎಲ್ಲ ಸಿಕ್ಕಿದ ಮೇಲೆ ಕಾಡಿನ ಕಡೆ ತಿರ್ಕೊಂಡ್ಬಿಟ್ಟಿದ್ದಾರೆ. ಅಡವಿಯ ಬರವಣಿಗೆಯ ಭಾರಂಕ ಭಾಷೆಯಲ್ಲಿ ಅಂತ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಕಾಡಲ್ಲಿ ತಿರುಗಾಡೋದಕ್ಕೆ ಭಾರಂಕ ಭಾಷೆ ಅಂತಂದ್ರೆ ವೀರರಾದವರು ಹೇಗೆ ಕಾಡಿಗೆ ಹೋಗ್ತಾರೋ ಹಾಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಬಂದವರಿಗೆಲ್ಲ ಆಧಾರವಿದೆ, ಮತ್ತೆ ಎಲ್ಲಿ ಬೇಕಾದ್ರೂ ಕೂಡ ಇದ್ದು ಜಯಿಸುವಂತಹ ಒಂದು ಧೈರ್ಯವಿದೆ. ಹಾಗಾಗ್ಬಿಟ್ಟು ಧೀರರಾಗಿ ಅರಣ್ಯವನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಹೇಳ್ತಾ ಇದ್ದಾನೆ ಅವಿರಳಿತ ಜನಜಾಲ ಸಹಿತ ಅಂತ. ಅವರ ಜೊತೆಯಲ್ಲಿ ಇದ್ದಂತಹ ಅಪಾರವಾದಂತಹ ಜನರು ಎಲ್ಲರ ಜೊತೆಯಲ್ಲಿ ಅರಣ್ಯ ಮಾರ್ಗಕ್ಕೆ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅರಣ್ಯ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಈ ಒಂದು ದುರ್ಯೋಧನನ ಅರಮನೆಯಲ್ಲಿ ಒಂದು ಘಟನೆ ನಡೆಯಿತು ಅಂತ ಹೇಳ್ಬಿಟ್ಟು, ನೋಡಪ್ಪ, ಒಬ್ಬ ಪಾರಿಕಾಂಕ್ಷಿ ಪ್ರವರ ಅಂದ್ರೆ ಒಬ್ಬ ಋಷಿಶ್ರೇಷ್ಠ, ಅವನು ದುರ್ಯೋಧನನ ಅರಮನೆಗೆ ಬಂದಿದ್ದಾನೆ.
ಮುನಿಯ ಸತ್ಕರಿಸಿದನು ಕೌರವ ಜನಪನು ಆ ಋಷಿ ಮುಖ್ಯನು ಈತನ ವಿನಯ ರಚನೆಗೆ ಮೆಚ್ಚಿ ನುಡಿದನು ರಾಜಕಾರ್ಯವ. ನಿನಗದೊಂದೇ ಕೊರತೆ ಪಾಂಡವ ಜನಪರನು ಜೂಜಿನಲಿ ಸೋಲಿಸಿ ಕನಲಿಸಿದೆ, ಅದರಿಂದ ಬಲುಗೇಡಹುದು ನಿನಗೆಂದ.
ಆ ಋಷಿ ಮೈತ್ರೇಯ ಅಂತ ಅವನ ಹೆಸರು, ಅವನನ್ನ ಸತ್ಕಾರ ಮಾಡಿದ್ದಾನೆ ದುರ್ಯೋಧನ ಮಹಾರಾಜ. ಆ ಋಷಿನಿಗೆ ಅವನ ಸತ್ಕಾರದಿಂದ ಬಹಳ ಸಂತೋಷವಾಗ್ಬಿಡ್ತು. ಅವನು ಸಂತೋಷವಾದ ಕೂಡಲೇ ಅವನ ಹತ್ರ ಒಂದು ರಾಜಕಾರ್ಯ ಅಂದ್ರೆ ರಾಜರಿಗೆ ಉಪದೇಶ ಮಾಡುವಂತಹ ಒಂದು ವಿಚಾರ, ಅದನ್ನ ಬಹಳ ರಹಸ್ಯ ಅಂತ ಹೇಳ್ತಾ ಇದ್ದಾನೆ. ನೋಡಪ್ಪ, ಎಲ್ಲವೂ ಇದೆ ನಿನಗೆ, ಒಂದೇ ಒಂದು ಕೊರತೆ ಯಾವುದು ಅಂತಂದ್ರೆ ನೀನು ಪಾಂಡವರನ್ನ ಜೂಲಲ್ಲಿ ಸೋಲಿಸಿದ್ಯಾ, ಸೋಲಿಸ್ಬಿಟ್ಟು ಅಷ್ಟಕ್ಕೆ ಬಿಡ್ಲಿಲ್ಲ, ಅವಳನ್ನು ತುಂಬಾ ಕೆರಳಿಸ್ಬಿಟ್ಯಾ. ಆದ್ರಿಂದ ಪಾಂಡವರು ಬಹಳ ಸಿಟ್ಟಾಗಿದ್ದಾರೆ, ಅದರಿಂದ ನಿನಗೆ ತುಂಬಾ ತೊಂದರೆಯಾಗತ್ತೆ. ಆದ್ದರಿಂದ ನೀನು ಆ ತೊಂದರೆಯನ್ನ ಪರಿಹಾರ ಮಾಡ್ಕೋಬೇಕು. ಈಗ ಆದದ್ದಾಯ್ತು, ನಾನು ಹೇಳ್ತೀನಿ ಕೇಳು.